ಈ ದಿವಸ ನಮ್ಮ NDA ಮಿತ್ರ ಪಕ್ಷದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ನಮ್ಮ ಭಾಗದ, ಅದರಲ್ಲೂ Madanayakanahalli ಈ ಒಂದು ಕಲ್ಯಾಣ ಮಂಟಪದಲ್ಲಿ ಅಭಿನಂದನಾ ಸಮಾರಂಭವನ್ನು ನಮ್ಮ ಎಲ್ಲ ಯುವಕ ಮಿತ್ರರು ಮತ್ತು ಪಕ್ಷದ ಇರುವರು ಸೇರಿ ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ತುಂಬ ಸಂತೋಷ ಪಡುವಂಥ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಸನ್ಮಾನ್ಯ ಶ್ರೀ ಸುಧಾಕರ್, Drksudhakar ಅವರೇ, ನಮ್ಮ yelahanka ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ Srvishwanath ಅವರೇ, ವೇದಿಕೆ ಮೇಲೆ ಎಲ್ಲ ನಮ್ಮ ಪಕ್ಷದ ಮತ್ತು BJP ಪಕ್ಷದ ಎಲ್ಲ ಮುಖ್ಯಸ್ಥರೇ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಜನಪ್ರತಿನಿಧಿಗಳೇ, ಎಲ್ಲ ಈ BJP ಮತ್ತು JDS ಪಕ್ಷದ ಕಟ್ಟಾಳುಗಳೇ, ಇದು ಸಾರ್ವಜನಿಕರ ಸಭೆಯಲ್ಲ, ಆಯ್ದ ವ್ಯಕ್ತಿಗಳ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ NDA ಪಕ್ಷದ ಅಭ್ಯರ್ಥಿಯಾಗಿ ಸುಧಾಕರ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಪಣತೊಟ್ಟು ನಿಂತಂಥ ಎಲ್ಲ ಕಾರ್ಯಕರ್ತರೇ ಈ ಒಂದು ಕಾರ್ಯಕ್ರಮಕ್ಕೆ ತಾವೇ ಕಾರಣೀಭೂತರು ಅಂತ ಹೇಳೋದ್ರಲ್ಲಿ ನಾನಾದರೂ ಇಷ್ಟಪಡ್ತೇನೆ. ಈಗ ನಾವೆಲ್ಲ ಸೇರಿ ನಮ್ಮ ಶಕ್ತಿ ಮೀರಿ ಕೆಲಸವನ್ನು ಮಾಡಿ ಜವಾಬ್ದಾರಿಯನ್ನು ಮೊದಲನೇದಾಗಿ ಲೋಕಸಭಾ ಸದಸ್ಯರಾದ Drksudhakar ಅವರು ಕೊಟ್ಟಿದ್ದೀವಿ. ಎರಡನೇದಾಗಿ ಈ ಕ್ಷೇತ್ರದ ಶಾಸಕರಾದ ವಿಶ್ವನಾಥ್ ಅವರು ಕೊಟ್ಟಿದ್ದೀವಿ. ಇನ್ನು ಮುಂದೆ NDA NDA ಅಂತ ಇದ್ದೀವಿ. ನಾನಾದರೂ ಈ ಒಂದು ಸಭೆಯಲ್ಲಿ ಮಾತಾಡಬೇಕಾಗತ್ತೆ. ಈಗ ಸಮಸ್ಯೆ ಇರೋದು ಮುಂದಿನ ದಿವಸಗಳಲ್ಲಿ ನಮ್ಮ Madanayakanahalli ನಗರಸಭೆ ಚುನಾವಣೆ ಪೆಂಡಿಂಗಲ್ಲಿದೆ. ಇದೇನೋ ಗೊತ್ತಿಲ್ಲ, ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಮಾಡುತ್ತೋ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಆ ದಿವಸದಲ್ಲಿ ನಮ್ಮ ಮತ್ತು BJPಯ ಕಾರ್ಯಕರ್ತರು ಕೂತು ಎಲ್ಲಿ ಯಾರಿಗೆ ಅವಕಾಶ ಸಾಧ್ಯನೋ ಅದನ್ನು ತೀರ್ಮಾನವನ್ನು ಲೋಕಸಭಾ ಸದಸ್ಯರು ಮತ್ತು ಶಾಸಕರು ಮತ್ತು ನಮ್ಮೆಲ್ಲ ಮುಖ್ಯಸ್ಥರು ಕೂತು ನಾವೇನಾದರೂ ಏನು ಇವತ್ತು 34 ನಗರಸಭಾ ಸದಸ್ಯರು, 34 ಅಲ್ಲ 31 ನಗರಸಭಾ ಸದಸ್ಯರಿದ್ದಾರೆ. ನಾವೇನಾದರೂ ಒಗ್ಗಟ್ಟಾಗಿ ಮಾಡಿದ್ರೆ ಕಾಂಗ್ರೆಸ್ನವರು ಲವಶೇಷವೂ ಇಲ್ದಂಗೆ ಹೋಗ್ತಾರೆ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಹಾಗೆ ನಮ್ಮ ಜಿಲ್ಲಾ ಪಂಚಾಯತಿ 4, 5 ಅಲ್ಲ, ಹೆಸರುಘಟ್ಟನೂ ಸೇರುತ್ತೆ. ಸುಮಾರು 11 ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದಾರೆ. ಅದರಲ್ಲೂ ಸಹ ಇಬ್ಬರೂ ಸೇರಿ ಸದಸ್ಯರನ್ನ ಅಲ್ಲ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ರೆ ಖಂಡಿತವಾಗಿ 11ಕ್ಕೆ 11 ನಾವು ಗೆಲ್ತೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮುಂದೆ ಈ ದೇಶವನ್ನು ಕಟ್ಟಬೇಕಾದ್ರೆ ಇವತ್ತು ಏನು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ದೇಶದಲ್ಲಿರೋ ಸುಳ್ಳು ಅದೇನೋ ಟಕ ಟಕ ಕಟಾಕಟ್ ಅಂತ ನಾವು ಹೇಳ್ತಾ ಇದ್ರು ಯಾರು, ರಾಹುಲ್ ಗಾಂಧಿಯವರು. ಆ ಸುಳ್ಳನ್ನು ಪ್ರತಿ ತಿಂಗಳ 8,400 ರೂಪಾಯಿ ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ಈ ದೇಶವನ್ನು ಬಿಕಾರಿ ಮಾಡಕ್ಕೆ ಕೊಟ್ಟಿದ್ದಾರೆ. ಅದ್ರ ವಿರುದ್ಧವಾಗಿ ಹೋರಾಡಬೇಕಂದ್ರೆ ತಾವೆಲ್ಲರೂ ಶ್ರಮಪಟ್ಟು ಈ ಪಕ್ಷವನ್ನು ಈ ರಾಜ್ಯದಿಂದ, ಈ ದೇಶದಿಂದ ಕಾಂಗ್ರೆಸ್ ಪಕ್ಷವನ್ನು ಕಿತ್ತು ಓಡಿಸ್ಬೇಕು ಜವಾಬ್ದಾರಿ ನಮ್ಮೆಲ್ಲ ಎಲ್ಲರ ಮೇಲಿದೆ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳ ಥರದಲ್ಲಿ ಕಾರ್ಯಕರ್ತರು ನಾವು ದುಡಿಮೆ ಮಾಡಬೇಕಾಗುತ್ತೆ. ಪಕ್ಷವನ್ನು ಅವರು ಅಲ್ಲಿಂದ ಬಂದರು, ಇವ್ರು ಇಲ್ಲಿಂದ ಬಂದರು ಅನ್ನೋದಕ್ಕಿಂತಲೂ ಸೂಕ್ತ ಅಭ್ಯರ್ಥಿಗಳನ್ನು ಆಯಾ ಕ್ಷೇತ್ರಗಳನ್ನು ಆಯ್ಕೆ ಮಾಡೋ ಪ್ರಯತ್ನವನ್ನು ನಾವು ಮಾಡಬೇಕು. ಅದಕ್ಕೆ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಶಾಸಕರು ಮಾಡಬೇಕು ಅಂತ ಹೇಳ್ತೀನಿ. ಆದರೆ ನಾವು ಯಾವ ಥರ ಮಾಡ್ತಾರೋ ಮುಂದೆ ನಡೆಸ್ಕೊಂಡು ಹೋಗೋದು ನಿಮ್ಮಿಬ್ಬರ ಜವಾಬ್ದಾರಿ ಇದೆ. ನಮಗೆ ಇನ್ನೊಂದು ಹೆಮ್ಮೆಯ ವಿಷಯ ಏನಂದರೆ, ಡಾಕ್ಟರ್ ಸುಧಾಕರ್ ಅವರು ಕಿವಿ ಮಾತು ಹೇಳೋದು, ಇಡೀ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ 8 ಶಾಸಕ ಕ್ಷೇತ್ರಗಳಿದ್ದಾವೆ, MLA ಕ್ಷೇತ್ರಗಳು. ಈ 7ರಲ್ಲಿ ಪಡೆದಂಥ ಹೆಚ್ಚಿನ ಮತಗಳು ನಾವು yelahanka ಒಂದರಲ್ಲೇ ಕೊಟ್ಟಿದ್ದೀವಿ. ಕಾರಣ, ನಾವು ಎರಡೂ ಪಕ್ಷಗಳು JDS ಮತ್ತು BJP ಪಕ್ಷದ ಒಮ್ಮತದಿಂದ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀವಿ, ತಮಗೆ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಿದ್ದೀವಿ. ತಾವು ಹೆಚ್ಚಿನದಾಗಿ ಒತ್ತು ನಮ್ಮ yelahanka ಕ್ಷೇತ್ರದ ಕಡೆಗೆ ಗಮನ ಹರಿಸಬೇಕು. ಅಭಿನಂದನೆಯನ್ನು ತಮಗೆ ಸಲ್ಲಿಸ್ತಾ ಇದ್ದೀವಿ. ಆ ಅಭಿನಂದನೆಯ ಖುಷಿ ನಿಮ್ಮ ಮೇಲೆ ಭಾರವಾಗಿರ್ತದೆ. ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕರ್ತರು ನಿಮ್ಮಲ್ಲಿ ಬರ್ತಾರೆ. ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಮುಂದಿನ ದಿವಸಗಳಲ್ಲಿ ನಿಮ್ಮ ಶಕ್ತಿ ಮೀರಿ ಕೆಲಸವನ್ನು ನಮ್ಮ yelahanka ಕ್ಷೇತ್ರಕ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ಇದು ಭಾಷಣದ ವೇದಿಕೆ ಅಲ್ಲ, ನನಗೆ ಒಂದು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ BJP, ಜೈ JDS.